ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಎಂಟನೇ ತಾರೀಕು ಬೆಳಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವತ್ತು ಅಪ್ಪನ ಮನೆಗೆ ಬಂದಿದ್ದೀನಿ. ನೋಡಿ, ಇಲ್ಲಿ ಅಪ್ಪ ಎಷ್ಟು ಚೆನ್ನಾಗಿ ಶಂಖಪುಷ್ಪದ ಗಿಡವನ್ನು ಬಳ್ಳಿನ ಹಬ್ಬಿಸಿ ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ. ತುಂಬ ಹೂ ಗಿಡಗಳನ್ನು ಬೆಳೆಸ್ಕೊಂಡಿದ್ದಾರೆ ಇಲ್ಲಿ. ಬಿಳೆ ಶಂಖಪುಷ್ಪ, ನೀಲಿ ಶಂಖಪುಷ್ಪ, ಹಾಗೆಯೇ ಇದು ಗೆಂಟ್ಕೆ ಹೂವು, ಮಲ್ಲಿಗೆ, ಗುಲಾಬಿ, ದಾಸವಾಳ ತುಂಬ ಥರ ಇದೆ ಇಲ್ಲಿ. ನಂತರ ನಂಜಟ್ಲೆ ಹೂವು ಅಂತ ಹೇಳ್ತೀವಿ ನಾವು ಅದು. ದಾಸವಾಳದಲ್ಲಂತೂ ಸುಮಾರು ಕಲರ್ ದಾಸವಾಳ ಇದೆ. ಮಲ್ಲಿಗೆಯಲ್ಲೂ ಅಷ್ಟೇ ಸುಮಾರು ರೀತಿ ಇದೆ. ತುಂಬ ರೀತಿ ಹೂವಿನ ಗಿಡಗಳನ್ನು ಬೆಳೆಸಿದ್ದಾರೆ. ನೋಡಿ, ಊರಿಗೆ ಬರ್ತಿದ್ದಂಗೆ ಪೇರ್ಲೆ ಮರಕ್ಕೆ ಧಕ್ಕೆ ಇಟ್ಟಿದ್ದಾಯಿತು. ಎಷ್ಟೊಂದು ಪೇರ್ಲೆಕಾಯಿ ಆಗಿದೆ ಹಣ್ಣು. ಮಂಗನ ಕಣ್ಣಿಗೊಂದು ಬಿದ್ದಂಗಿಲ್ಲ ಇಲ್ಲಿ. ಯಾರು ಇಲ್ಲಿ ಮತ್ತಿದ್ದಲ್ಲ ಸುಮಾರೇ. ಹಾಂ, ಹಲಸಿನಣ್ಣು ಆಗೋದಕ್ಕೆ ಪೇರ್ಲೆಹಣ್ಣು ಸುದ್ದಿ ಬಂದಿಲ್ಲ. ಹಲಸಿನಣ್ಣು ಆಗೋದಕ್ಕೆ ಪೇರ್ಲೆಹಣ್ಣು ಸುದ್ದಿ ಬಂದಿಲ್ಲ. ನಾಲ್ಕು ಪೇರ್ಲೆಹಣ್ಣು ಕೊಯ್ಕೊಂಡೆ. ತುಂಬಾ ಪೇರ್ಲೆಕಾಯಿ ಹಾಕ್ಕೊಂಡಿದೆ. ಇನ್ನು ಮಕ್ಕಳು ಊರಿಂದ ಬಂದವರು, ಊರಿಗೆ ಬಂದವರು ಎದ್ದಿಲ್ಲ. ಇನ್ನು ಊರಿಂದ ಬಂದವರೆಲ್ಲ, ಸಾರಿ, ಊರಿಗೆ ಬಂದವರು ಇನ್ನು ಮಲಗಿದ್ದಾರೆ, ಎದ್ದಿಲ್ಲ. ನಾವು ಬೆಳಗ್ಗೆ ಐದೂವರೆಗೆ ಬಂದು ಮುಟ್ಬಿಟ್ಟಿದ್ದೀವಿ ಊರಿಗೆ. ನಾನು ಒಂದು ರೌಂಡ್ ಮಲಗಿ ಎದ್ದು ತಿಂಡಿ ತಿಂದು ತೋಟಕ್ಕೆ ಬಂದಿದ್ದೀನಿ ಅಮ್ಮನ ಜೊತೆಗೆ ವಾಕ್ ಮಾಡುವ ಅಂತೇಳಿ. ಎಳೆ ಬಿಸಿಲು ಬಂದಿದೆ ಇವಾಗ, ಏಳುವರೆ ಆಯಿತು. ಊರಿಗೆ ಬಂದ ತಕ್ಷಣ ಮೊದಲು ನೋಡೋದು ಏನೇನು ಹಣ್ಣಾಗಿದೆ ಅಂತೇಳಿ. ಈ ಪೇರ್ಲೆ ಮರದಲ್ಲಿ ಎಷ್ಟು ಪೇರ್ಲೆ ಹಣ್ಣಿದೆ, ಆಮೇಲೆ ಬಿಳಿ ಮುಳ್ಳೆಹಣ್ಣು ಇದೆಯಾ, ಅದ ಇದ ಅಂತ ಫಸ್ಟ್ ನೋಡೋದು ಇದೇನೆ ನಾವು. ನಾಲ್ಕು ಇದೆ. ಮಳೆಗಾಲಕ್ಕೆಲ್ಲ ಕಟ್ಟಿಗೆಗೆಲ್ಲ ರೆಡಿ ಮಾಡಿಟ್ಟ ಇದಕ್ಕೂ, ಮಳೆಗಾಲಕ್ಕೆ ಕಟ್ಟಿಗೆಲ್ಲ ರೆಡಿ ಮಾಡಿಟ್ಟ ಇದಕ್ಕೂ.
ಕೊಟ್ಟಿಗೆ ಮಾತ್ರ ಸರಿ ಮಾಡ ಇದು ನೋಡಿದ್ಯಾ?
ಮಡ್ಲು ಗಿಡ್ಲೆಲ್ಲವ, ಮಡ್ಲು ಹೆಡೆಪೆಂಟೆಲ್ಲ.
ಅಲ್ಲ, ಮಾರು ಸದಿ ಮಾಡೋದು ನೋಡಿದ್ಯಾ ನೀನು?
ಹಾಂ, ನೋಡಿನಿಲ್ಲೇ.
ಎಷ್ಟು ಚಲೋ ಮಾಡಿದ್ದೆ ಗಣಪತಿಗೆ ಮಾಡ್ತಿದ್ದೆ ನಾನು. ನಾಲ್ಕು ವರ್ಷ ಆಯ್ತು ಕೊಟ್ಟಿಗೆ ಎಲ್ಲ ತೆಗೆಸಿ ಚಲೋ ಮಾಡಿ.
ಈ ಸಲ ಹಲಸಿನಕಾಯೇ ಇಲ್ಲ. ಆದರೆ
ಅದನ್ನ ಎಲ್ಲಿ ಬಂತು?
ಇಷ್ಟಿಷ್ಟು ಸಣ್ಣ ಸಣ್ಣಕ್ಕಿದ್ದ ಇಲ್ಲಿ ಬೆಂಗಳೂರು ಬದಿಗೆ ಹಲಸಿನಕಾಯಿ ಆಗೋಯ್ತು ಈ ಸಲ.
ಅಲ್ಲ, ಇಲ್ಲಿ ಆ ಮರಕ್ಕೆಲ್ಲ ಇದೆ, ನೋಡಿದ್ಯಾ? ಕೆಳಗೆ ಬಕ್ಕೆ ಮರ.
ಇದೆಲ್ಲ ರಾಶಿ ಆಗ್ತಿತ್ತಲ್ಲ ಯಾವಾಗ.
ಈಗ ಕಡಿಮೆ.
ಇದಕ್ಕೆ ಆ ಬೊಕ್ಕೆ ಮರಕ್ಕೆಲ್ಲ ಈ ಸಲ ಇಲ್ಲ.
ಕಾಯಿ ಕಾಯಿ ಹಪ್ಪಳ ಮಾಡ್ರೆ ಆಯ್ತು.
ಬೆಸ್ಟ್ ಹಪ್ಪಳ ಅಂತೆ.
ಈ ತೆಂಗಿನ ಮರದ ರುಂಡ ಕಿತ್ತೊಯ್ದಕ್ಕೂ
ಅದು ರೋಗ ಬಂತು, ರೋಗ
ಮೇಲೊಂದು ನಾಲ್ಕು ಕಾಯಿ ಒಣಕ್ಕೆ ಇದು ನುಸಿರೋಗ ಬಂದ್ಕಂಡು ನುಸಿರೋಗ ಬಂದು ನಾಲ್ಕು ಕಾಯಿ ಒಣಕ್ಕೆ ಇದಕ್ಕೂ ಮೇಲೆ.
ಅಲ್ಲಿ ಆಗಲ್ದೆ ಕೆಂಬುತ್ತಿತ್ತು ಕೆಂಬುತ್ತ
ಹಾಂ ಓ ಕೆಂಬುತ ಕಚ್ಚ.
ಇಷ್ಟು ಇಲ್ಲ.
ಓ
ಆ ಬಾಳೆಕೊನೆ ಕೊಯ್ದಿಡ್ತಾರೆ ಕಡ್ದಿ.
ಕೆಂಬುತ ರಿಸಸ್ ಮಾಡಿ ಈ ಥರ ಆಗಿದೆ ಅಂತೆ. ತೆಂಗಿನ ಮರ ಹಾಳಾಗೋಗಿದೆ.
ಚಿಪ್ಸ್ ಮಾಡೋದಕ್ಕ ಅದಕ್ಕೆ ಅಷ್ಟೇ
ಚಿಪ್ಸ್ ಬೇಡ, ಹಪ್ಳ ನೆಡ್ಲೆ.
ಹತ್ತಾರು ಉಳಿತು ಮತ್ತೆ
ಇದಕ್ಕೊಂದು ತೆಳ್ಳಗೆ ನಾಲ್ಕು ಮಾವಿನಕಾಯಿ ಇದು.
ನೂರಾರು.
ನವಿಲು ಬಂದಿಲ್ಲ ಈ ಸದ್ಯ? ನವಿಲು ನವಿಲು ನವಿಲು
ಅಂತದ್ದು ನವಿಲು ಆರು ನವಿಲು.
ಎಲ್ಲೋ ಕಾಣಿಸಿದ್ದೆ ಅಲ್ಲೇ.
ನೋಡಿ, ಇಲ್ಲೆಲ್ಲ ಕಾಡ್ರಸ್ ನೋಡಿ ಹಾಕೋದು
ಬೆಳಗ್ಗೆ ಬ್ಯಾಗ್ ಬರ್ತಾನ.
ಬಿದ್ದಿ ಕಿತ್ತು.
ನಾನು ಮತ್ತು ಅಮ್ಮ ವಾಕಿಂಗ್ ಮುಗಿಸ್ಕೊಂಡು ಬರೋವರೆಗೆ ಅಪ್ಪ ಬೆಳೆದಿರೋ ಒಂದು ಬಾಳೆಕೊನೆಯನ್ನು ಕಡ್ದಿಟ್ಟಿದ್ರು. ಚಿಪ್ಸ್ ಆದರೂ ಮಾಡ್ಬೋದು ಅಥವಾ ಹಪ್ಪಳನಾದರೂ ಮಾಡ್ಬೋದು, ಏನಾದರೂ ಮಾಡ್ಬೋದು. ಚೆನ್ನಾಗಿ ಬೆಳೆದಿದೆ, ಇಲ್ಲ ಅಂದರೆ ಮಂಗನ ಬಾಯಿಗೆ ಸಿಗತ್ತೆ ಅಂತ ಹೇಳ್ಬಿಟ್ಟು ಕಡ್ಕೊಂಡು ಬಂದಿಟ್ಟಿದ್ರು.
ಎಷ್ಟು ಬಾಳೆಕಾಯಿ
ಆಮೇಲೆ ನಾವು ಚಿಪ್ಸ್ ಬೇಡ ಹಪ್ಪಳನೇ ಮಾಡೋಣ ಅಂತ ಅಂದ್ಕೊಂಡಿದ್ದಾಯಿತು.
ಹೌದಾ?
ನಾನು ಅಮ್ಮನಿಗಂದೆ, ಚಿಪ್ಸ್ ಅಂತೂ ಇನ್ನೊಂದು ಸರಿ ಆದರೂ ಮಾಡ್ಬೋದು, ಹಪ್ಪಳ ಆದರೆ ಬಿಸಿಲಿರುವಾಗಲೇ ಮಾಡಬೇಕು ಅಂತೇಳ್ಬಿಟ್ಟು ಹಪ್ಪಳನೇ ಮಾಡೋಣ ಅಂತಂದೆ.
ಹೋಗ್ತು ತಗೊಂಡೋಗಿ ಹಾಕ್ತಾರೆ ಮತ್ತೆ. ಅಕ್ಕಿ ಹಬ್ಬಕ್ಕೆಲ್ಲ ಹಾಕುದು.
ಚೆನ್ನಾಗಿ ಬಿಸಿಲು ಕೂಡ ಇತ್ತು.
ಬ್ಯಾಡ್ದೆ
ಅದಕ್ಕೆ ಅಮ್ಮ ಇಲ್ಲಿ ಬಾಳೆಕೊನೆಯಿಂದ ಬಾಳೆಕಾಯಿ ಎಲ್ಲ ಕಿತ್ತುಬಿಟ್ಟು ಅದರ ಮೇಲ್ಭಾಗ ಮತ್ತು ಕೆಳಭಾಗ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ಹಪ್ಪಳ ಮಾಡೋದಕ್ಕೆ ಅಂತೇಳಿ.
ವಡೆ ತಿನ್ನು ಮಜ್ಜಿಗೆ ಒಂದು ಚಮಚ ನಾ ಬಿಂಬಳಕಾಯಿ ಹಾಕ್ರೆ ಹೋಗ್ತಾನೆ.
ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಇಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದಾರೆ.
ಅದನ್ನ ಬೇಯಿಸ್ಕೋಬೇಕಾಗತ್ತೆ.
ಯಾಕೆಂದರೆ ಬಾಳೆಕಾಯಲ್ಲಿ ಅಂಟಂಟಿರುತ್ತಲ್ಲ, ಅದಕ್ಕೋಸ್ಕರ.
ಆಲ್ರೆಡಿ ನಾನು ಅದನ್ನ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ.
ನೀರು ಚೆನ್ನಾಗಿ ಕಾದಿದೆ. ಇವಾಗ ಕಟ್ ಮಾಡಿರುವಂಥ ಬಾಳೆಕಾಯಿನ ಅದಕ್ಕೆ ಹಾಕ್ಕೊಳ್ಳೋಣ.
ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬ ಬಿಳಿ ಹಪ್ಪಳ ಆಗುತ್ತೆ, ತುಂಬ ರುಚಿಯಾಗತ್ತೆ ಮಾತ್ರ. ಆ ಥರ ಬಾಳೆಕಾಯಿ ಹಪ್ಪಳ ಮಾಡಿ ಇಟ್ಕೊಂಡ್ರೆ ಸಖತ್ತಾಗಿರುತ್ತೆ. ನೀವು ಒಂದು ವರ್ಷಗಳ ಕಾಲ ಇಟ್ಕೊಂಡು ತಿನ್ಬೋದು. ಮತ್ತು ಗರಿ ಗರಿಯಾಗಿರುತ್ತೆ, ಬಾಯಲ್ಲಿ ಇಟ್ಟ ತಕ್ಷಣ ಒಂದು ರೀತಿ ಕರಗ್ದಂಗಿರುತ್ತೆ.
ಬಾಳೆಕಾಯಿ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಆರಿದೆ, ಸಿಪ್ಪೆ ತೆಕ್ಕೋಬೇಕು.
ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ನೋಡಿದ ತಕ್ಷಣ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿಲ್ಲ.
ಹಾಗೆ ಈ ಕಡೆ
ಅಂದರೆ ನಾನು ಕೆಲವು ಕಡೆ ಎಲ್ಲ ಹೋದಾಗ ನೋಡಿದ್ದೀನಿ, ಬಾಳೆಕಾಯಿ ಹಪ್ಪಳ ಅಂದರೆ ಕಪ್ಪಿರುತ್ತೆ, ತಿನ್ನಬೇಕು ಅಂತ ಅನಿಸಲ್ಲ.
ಸಾಬೂತಿ ಕೂಡ ತುಂಬ ಚೆನ್ನಾಗಿ ಬೆಂದಿದೆ.
ಇದಾದರೆ ಹಾಗಲ್ಲ ನೋಡಿ, ಹಿಟ್ಟು ನೋಡ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಬೆಳ್ಳಗೆ ಬಂದಿದೆ ಅಂತೇಳಿ. ಇದನ್ನು ಈ ಥರ ಆಗೋದಕ್ಕೆ ಏನು ಅಮ್ಮ ಹಾಕಿದ ತಿಳ್ಕೊಬೇಕು ಅಂದರೆ ನೀವು ಗಾಯತ್ರಿ ಕಿಚನಲ್ಲಿ ಚೆಕ್ ಮಾಡಬೇಕು, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವಾಗಂತೂ ಬೇಸಿಗೆಗಾಲ, ಆರಾಮಾಗಿ ನೀವು ಬಾಳೆಕಾಯಿ ಚೆನ್ನಾಗಿ ಬೆಳೆದಿದ್ದು ಮನೇಲಿದ್ದರೆ ಈ ಹಪ್ಪಳನ ರೆಡಿ ಮಾಡಿ ಇಟ್ಕೋಬೋದು. ತುಂಬ ಸುಲಭ ಕೂಡ ಹೌದು ಇದನ್ನ ಮಾಡೋದು. ಬೇಗ ಬೇಗ ಒಂಬತ್ತು ಗಂಟೆಗೇ ನಾವು ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ, ಹಪ್ಪಳದ ಹಿಟ್ಟು ರೆಡಿ ಮಾಡ್ಕೊಂಬಿಟ್ಟು. ಯಾಕಂತಂದರೆ ಲೇಟ್ ಆಗಿಬಿಟ್ರೆ ಬಿಸಿಲು ಬಂದುಬಿಟ್ಟಿರುತ್ತೆ, ಬಿಸಿಲು ಹೋದ್ಮೇಲೆ ಚೆನ್ನಾಗಿರಲ್ಲ. ಚೆನ್ನಾಗಿ ಬಿಸಿಲಿರುವಾಗಲೇ ನಾವು ಇದನ್ನ ಒಣಸ್ಕೊಂಡ್ರೆ ಇವತ್ತೇ ಇದು ಹಪ್ಪಳ ತೆಗಿಯೋದಕ್ಕೆ ಬರುತ್ತೆ, ಒಣಗೋಗುತ್ತೆ. ಆಮೇಲೆ ಒಂದು ಎರಡು ಬಿಸಿಲು ಚೆನ್ನಾಗಿ ಒಣಸ್ಕೊಂಬಿಟ್ರೆ ಅದನ್ನ ಎತ್ತಿಟ್ಕೋಬೋದು, ಮಳೆಗಾಲಕ್ಕೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಇವಾಗಂತೂ ಮೋಡ ಮಳೆ ಆಗ್ತಾ ಇರುತ್ತೆ, ಎಷ್ಟೊತ್ತಿಗೆ ಮಳೆ ಬರುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಹಪ್ಪಳನ ನಾವು ಮಾಡ್ಕೊಂಡಾಗ ಮಳೆ ಬಂತು ಅಂದರೆ ಅದು ಒಣಗಿಲ್ಲ ಅಂದರೆ ಇನ್ನೊಂದು ಚಿಂತೆ. ಅದಕ್ಕೆ ಬೆಳಗ್ಗೆ ಬಿಸಿಲು ಬರುವಾಗಲೇ ನಾವು ಹಪ್ಪಳನ ಹಚ್ಕೊಂಡ್ಬಿಟ್ವಿ. ಬೇಗ ಹಪ್ಪಳ ಎಲ್ಲ ಹಚ್ಚಿಬಿಟ್ಟು ಒಣಸ್ಕೊಂಬಿಟ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಅಮ್ಮನ ಹತ್ರ ಹಪ್ಪಳ ಹಚ್ಚೋದಕ್ಕೆ ಬರೋದು ಬೇಡ, ಅಡುಗೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆನಂತರ ನಾನಿಲ್ಲಿ ಹಚ್ತಾ ಕೂತಿದ್ದೀನಿ. ಒಂದು ಬಾಳೆ ಕೊನೆಯಲ್ಲಿ ಒಂದು ನೂರು ಹಪ್ಪಳ ಆಗಿದೆ, ತುಂಬ ಚೆನ್ನಾಗಾಗಿದೆ ಮಾತ್ರ. ನೋಡಿ ಎಷ್ಟೊಂದು ಹಪ್ಪಳ ಆಗಿದೆ ಅಂತೇಳಿ. ನಾನಿಲ್ಲಿ ತೆಳುವಾಗಿ ಹಚ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಹಚ್ಕೊಂಡ್ರೆ ಸುಟ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಕರ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಊರಿಗೆ ಬಂದಾಗ ಒಂಥರ ಹಪ್ಪಳ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಲಸಿನಕಾಯಿ ಹಪ್ಪಳ, ಬಾಳೆಕಾಯಿ ಹಪ್ಪಳ ಇದೆಲ್ಲ ಮಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಸಂಡಿಗೆ ಮೆಣಸು ಇವೆಲ್ಲ ಊರಿಗೆ ಬಂದಾಗ ಮಾಡೋದೇ ಒಂಥರ ಮಜಾ ಬೆಂಗಳೂರಲ್ಲಿ ಮಾಡೋದಕ್ಕಿಂತ. ಈ ಕೆಲವೊಂದು ಹಪ್ಪಳನ ಬೆಂಗಳೂರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಸಬ್ಬಸ್ ಸಬ್ಬಕ್ಕಿ ಕಾಳಿಂದು, ಸಾಬಕ್ಕಿದು ಅದರ ಹಪ್ಪಳ, ಸಂಡಿಗೆ ಅದೆಲ್ಲ ಮಾಡ್ಬೋದು. ಆದರೆ ಊರಲ್ಲಿ ಇನ್ನೊಂದು ಥರ ಏನೋ ಒಂಥರ ಮಜಾ. ಮತ್ತು ಇಲ್ಲಿ ನಮಗೆ ಅಡುಗೆ ಕೆಲಸ ಎಲ್ಲ ಇರಲ್ಲ, ಬರೀ ಹೆಲ್ಪರ್ ಕೆಲಸ ಅಷ್ಟೇ. ಅಡುಗೆ ಎಲ್ಲ ಅಮ್ಮನೇ ಮಾಡ್ಕೋತಾರೆ. ಈ ಥರ ಕೆಲಸ ಎಲ್ಲ ನಾವು ಮಾಡ್ಕೋಬೋದು ಊರಿಗೆ ಬಂದಾಗ. ಬೆಂಗಳೂರಲ್ಲಾದರೆ ಅಡುಗೆ ಕೆಲಸ ಬೇರೆ ಬೇರೆ ಕೆಲಸ ನಮ್ಮದೇ ಇರೋದ್ರಿಂದ ಮಾಡೋಕ್ಕಾಗಲ್ಲ.
ಈಗ ಬೇಡ.
ಅಮ್ಮ ಇವತ್ತು ಬೇರಸನಕಾಯಿ ಪಲ್ಯ ಮಾಡ್ತಾ ಇದ್ದಾರಂತೆ. ಈಗ ಸಿಪ್ಪೆ ತೆಗೆದು ಇದನ್ನ ಕಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಅಂಟಂಟಿರುತ್ತೆ, ಕೈಗೆ ಎಣ್ಣೆ ಹಚ್ಕೋಬೇಕು ಇದನ್ನ ಕಟ್ ಮಾಡುವಾಗ. ಬೇರಸನಕಾಯಿ ಪಲ್ಯಕ್ಕೆ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಹಾಗೆ ಇವತ್ತು ಅಮ್ಮ ಮಿಕ್ಸ್ಡ್ ವೆಜಿಟೇಬಲ್ಸ್ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನುಗ್ಗೆಕಾಯಿ, ಬೀನ್ಸು, ಟೊಮೆಟೊ, ಈರುಳ್ಳಿ, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು. ಬೇರಸನಕಾಯಿನ ಕಟ್ ಮಾಡಿದ್ಮೇಲೆ ಈ ರೀತಿ ನೀರಲ್ಲಿ ಹಾಕಿಡಬೇಕು, ಇಲ್ಲ ಅಂದರೆ ಅದು ಕಪ್ಪು ಕಪ್ಪಾಗ್ಬಿಡತ್ತೆ.
ಬೇರೆ
ಬೇರಸನಕಾಯಿ ಹಪ್ಪಳ ಅಲ್ಲ, ಬೇರಸನಕಾಯಿ ಆದರೆ ಹಪ್ಪಳ ಸಖತ್ತಾಗ್ತದೆ ಪಲ್ಯ.
ಬೇರೆ ಕಾಯಿ ಬೇಯಿದ್ರೆ ಹಪ್ಪಳ ಮಾಡ್ಬೇಕು. ಸಾಸಿವೆ, ಜೀರಿಗೆ, ಇಂಗು ಹಾಕಿದ್ದೀವಿ. ಹಾಂ, ಎಣ್ಣೆ ಹಾಕಿ ತಂಪು ಪಾದ ಹಾಕಬೇಕು. ಹ್ಞೂ, ಬೇಕಡೆ ತಂಗಿ ಅದೇನೋ ಕಾಣಿ ಹುಡುಕೋ ಇಲ್ಲ ಇದು.
ಅಮ್ಮ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಒಗ್ಗರಣೆಗೆ ಬೇಕಾದಂಥ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಎಣ್ಣೆ, ಇವು ಉದ್ ಒಣಮೆಣಸಿನ್ಕಾಯಿ ಇವೆಲ್ಲ ಹಾಕ್ಕೊಂಡಿದ್ದಾರೆ. ಆಮೇಲೆ ಒಗ್ಗರಣೆ ಚಟಪಟ ಅಂದಮೇಲೆ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಂಥ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದಾರೆ. ನಂತರ ಕಟ್ ಮಾಡ್ಕೊಂಡಂಥ ಬೇರಸನಕಾಯಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚದಷ್ಟು ಸಕ್ಕರೆ, ನಂತರ ಹಸಿ ಕಾಯಿ ತುರಿ, ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯಿ ತಿನ್ನುವವರು ಹಸಿ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೋಬೋದು. ಹೀಗೆ ಮಾಡಿಕೊಂಡ್ರು ಕೂಡ ಒಳ್ಳೆ ಟೇಸ್ಟಿಯಾಗಿರುತ್ತೆ. ನಮಗಂತೂ ಈ ಥರ ತುಂಬ ಇಷ್ಟ. ತುಂಬ ಖಾರ ತಿನ್ನುವಂಥವರಿಗೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈ ಸೆಕೆಗಾಲದ ಹೀಟಿಗಂತೂ ಹಸಿ ಮೆಣಸಿನ್ಕಾಯಿ ತಿನ್ನೋದಕ್ಕಿಂತ ಇದೇ ಚೆನ್ನಾಗಿರುತ್ತೆ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಐದು ನಿಮಿಷ ಉಗಿ ಮೇಲೆ ಬೇಯಿಸ್ಕೊಂಡ್ರೆ ನೋಡಿ ಪಲ್ಯ ರೆಡಿ. ಈ ಪಲ್ಯ ತಿಂದರೆ ಮತ್ತು ಬೇರೆ ಏನೂ ತಿನ್ಬೇಕನ್ಸಲ್ಲ, ತನ್ನೇ ತಿನ್ನು ಅಂತ ಹೇಳುತ್ತೆ. ಹಲಸಿನ ಓಪನ್ ಮಾಡ್ತಿದ್ಯಾ?
ಓ, ಎಷ್ಟು ಕೋಲ್ಡ್ ಆಗ್ತಿದೆ.
ಫ್ರೀಝರಲ್ಲಿ ಇಟ್ಟು ತಕ್ವಾಗಿ. ನಾವು ಬರ್ತೀವಿ ಅಂತ ನಿನ್ನೆ ಆಗಿರೋ ಹಣ್ಣನ್ನೆಲ್ಲ ಸೊಳೆ ತೆಗೆದ್ಬಿಟ್ಟು ಫ್ರೀಝರಲ್ಲಿ ಇಟ್ಟಿದ್ರಂತೆ ಅಮ್ಮ, ಇವತ್ತು ಹಾಳಾಗ್ಬಿಡತ್ತೆ ಅಂತೇಳಿ.
ಯಪ್ಪ.
ಹಲಸಿನ ಐಸ್ ಕ್ಯಾಂಡಿ ಆಯಿತು.
ಮಕ್ಕಳೇ.
ಒಂದು ಹತ್ತು ನಿಮಿಷ ಹೋಗಲಿ, ಸ್ವಲ್ಪ ಕೋಲ್ಡ್ ಕಡಿಮೆ ಆಗಲಿ.
ರಿಯಲ್ ಫ್ರೂಟ್ ಐಸ್ ಕ್ಯಾಂಡಿ ಆದಂಗೆ ಐತಿ. ಹಾಂ, ಹಲ್ಸಣ್ಣ. ಹಾಂ, ಎಸ್, ಚಲೋ ಇದ್ದು ಹಲ್ಸಣ್ಣ.
ಒಳ್ಳೆ ಸ್ವೀಟ್ ಇದ್ದ. ಆರುಷ್ ಇಷ್ಟೊತ್ತಿನವರೆ ತೆಗೆಯೋ ಪ್ರಯತ್ನ ಮಾಡಿಕೋತು. ಆರುಷ್ ಇಷ್ಟೊತ್ತಿನವರೆ ತೆಗೆಯೋ ಪ್ರಯತ್ನ ಮಾಡಿಕೋತು, ಎಲ್ಲ ಗಟ್ಟಿಯಾಗಿ ಹೋಗಿತ್ತು.
ಸೊಳ್ಳಕ್ಕಿಂತ ಬೀಜ ದೊಡ್ಡಕ್ಕಿತ್ತು,
ಈ ಹಲಸಿನ ಮರದ ಹಂಗೆ ಇತ್ತು ಸೊಳಗಿಂತ.
ಬಟ್ ಟೇಸ್ಟ್ ರಾಶಿ ಚಲೋ ಇದು ಹಲಸಣ್ಣ. ಗಟ್ಟಿಯಾಗಿ ಗೊತ್ತಲ್ಲ ಆರ್ತಿ, ನಿಂಗೆ ಬಂದು ಕೊಡು.
ಅಕ್ಕ, ನೀನೆಲ್ಲ ತಿಂದ್ಬಿಟ್ಟಿಯ?
ಚಿಕನ್ ಗೊತ್ತಿಲ್ಲ ನಿಂಗೆ ಬಂದಿಲ್ಲ.
ಇಷ್ಟಿದೆಯಾ?
ಎಷ್ಟು ಸಣ್ಣಗಿತ್ತು, ನೀ ಏನು ಉದ್ದಕ್ಕಿತ್ತು.
ಹೌದು. ಓ, ಕಚ್ಚಲಾಗ್ತಿದೆ. ಕ್ಲೋಸ್ ಆಗುತ್ತೆ.
ಅದೇ ಮಜಾ ಅದು.
ಅಪ್ಪ ಪೂಜೆ ಮುಗಿಸಿದ್ರು, ಹಾಗೆ ಊಟಕ್ಕೆ ಕೂಡ ಅಮ್ಮ ರೆಡಿ ಮಾಡಿದರು. ಇನ್ನು ಊಟಕ್ಕೆ ಹೋಗಬೇಕು. ದೇವರಿಗೆ ನಮಸ್ಕಾರ ಮಾಡಿ ಶ್ಲೋಕ ಹೇಳಿ ಹೋಗುವ ಅಂತೇಳಿ ದೇವ್ರ ಮನೆಗೆ ಬಂದೆ. ಹಾಗೆ ನೋಡಿ ಇಲ್ಲಿ ಅಮ್ಮನ ಅಡುಗೆ ಎಲ್ಲ ರೆಡಿ ಇದೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಅಮ್ಮ ಮಾವಿನಕಾಯಿ ಸಾಸಿವೆ ಮಾಡಿದ್ದಾರೆ. ಮಾವಿನ ಹಣ್ಣಿನ ಸಾಸಿವೆ ಹೆಚ್ಚಿನ ಜನರಿಗೆ ಗೊತ್ತಿರುತ್ತೆ, ಇದು ಮಾವಿನಕಾಯಿ ಸಾಸಿವೆ. ಆಮೇಲೆ ಒಂದು ಎಲಗದ ತಂಬುಳಿ, ಬೇರಲ್ಸಿನಕಾಯಿ ಪಲ್ಯ, ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಸಖತ್ತಾಗಿದೆ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಹಾಗೆ ಒಂದು ಹೊಸ ಉಪ್ಪಿನಕಾಯಿ ಕೂಡ ರೆಡಿ ಮಾಡಿದಾರಂತೆ, ಮಾವಿನಕಾಯಿ ಉಪ್ಪಿನಕಾಯಿ, ದಿಢೀರ್ ಉಪ್ಪಿನಕಾಯಿ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಕಡೆ ಹೊರಟಿದ್ದೀವಿ, ಕುಂಭಮೇಳ ನೋಡೋಣ ಅಂತೇಳಿ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ನಾಳೆ ವ್ಲಾಗಲ್ಲಿ, ನಿಮಗೆ ಅದನ್ನ ತೋರಿಸ್ತೀನಿ.
ಗಣಪತಿ ಅಂದ್ರೆ ಗಣಪತಿ ಅವ.
ಗೊಬ್ಬರ ಹಾಕೋದು,
ಹಾಗಾದ್ಯಾ?
ಗೊಬ್ಬರದ ಮೊಟ್ಟೆ ಎಳ್ಕ ಬರ್ತಾ ಇದ್ದು.
ಎಷ್ಟೆಲ್ಲ ಹೇಳ್ತಾನೆ ಅಪ್ಪ.
ಇಡೀ ಕಿವಿನೂ ಸುರ್ಕೊಂಡ್ಬಿಟ್ಟಿದೆ ಹಂಗೆ ಕೆಳಗಿನ ಮೇಲ್ವರೆಗೂ.
ಹೌದು, ಅವನು ಖುಷಿ.